Hi friends, welcome back to Gousiya Firdous Kannada vlogs. Friends, ನಾನಿವತ್ತು 10:20 ಹಂಗೆ ಮಾರ್ನಿಂಗ್ gruhalashmi ಹಣ ಚೆಕ್ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದೆ. ಸೊ ಅದಕ್ಕೆ ಸಿಂಪಲಾಗಿ ಒಂದು ವಿಡಿಯೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಸೊ ವಿಡಿಯೋ ಅಮೌಂಟ್ ಬಂದಿದೆಯೋ ಇಲ್ವೋ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದೆ, ಯಾಕಂದರೆ ಅಮೌಂಟ್ ಹಾಕಿದಾರೋ ಇಲ್ವೋ ಅಂತ ಹೇಳ್ಬಿಟ್ಟು, because festival ಬೇರೆ ಬರ್ತಿದೆ. ಸೊ ಒಂದು ಮೆಸೇಜ್ ಇಲ್ಲ, ಏನೂ ಇಲ್ಲ, ಸೈಲೆಂಟ್ ಆಗಿಬಿಟ್ಟಿದೆ, ಮೆಸೇಜಸ್ಸೇ ಬರ್ತಿಲ್ಲ. ಸೊ ಒಂದು ಕ್ಯೂರಿಯಾಸಿಟಿ ಇತ್ತು, ಬಂದಿದೆಯೋ ಇಲ್ಲೋ ಚೆಕ್ ಮಾಡ್ಕೊಬರೋಣ ಅಂತ. ಅದಕ್ಕೋಸ್ಕರ ಮಾರ್ನಿಂಗ್ 10:30 ಹಂಗೆ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು, ನಮ್ಮ ಒಂದು ಏರಿಯಾ ಪೋಸ್ಟ್ ಆಫೀಸ್ ಈ ಥರ ಇದೆ. ಸೊ ನಿಮ್ಮ ಏರಿಯಾಗಳಲ್ಲಿ ಯಾವ ಥರ ಪೋಸ್ಟ್ ಆಫೀಸ್ ಇದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ಈ ಪೋಸ್ಟ್ ಆಫೀಸ್ ವಿಸಿಟ್ ಮಾಡಿದ್ದೀರಾ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಇದು ಫಿಸರ್ ಟೌನ್ ಪೋಸ್ಟ್ ಆಫೀಸು. ಸೊ ಪಾಪ ಕಾಯ್ತಾ ಇದ್ದಾರೆ, ಅಷ್ಟು ಕ್ರೌಡ್ ಇಲ್ಲ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಾಂದರೆ ಮೆಟ್ಲು ಆಚೆ ಕಡೆ ನಿಲ್ತಾ ಇದ್ರು ನಾರ್ಮಲಾಗಿ ಜನಗಳು. ಪಾಪ ಎಷ್ಟೋ ಜನ ಬರ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಅಜ್ಜಿಗಳನ್ನೆಲ್ಲ ಕರ್ಕೊ ಬರ್ತಿದ್ದಾರೆ. ಎಷ್ಟು ಒಂದು ಹೆಲ್ಪ್ ಆಗ್ತಿದೆ ಅಲ್ವಾ ಜನಗಳಿಗೆ. ಯಾಕಂದರೆ ನಷ್ಟ ಯಾರಿಗೂ ಆಗ್ತಿಲ್ಲ, ಲಾಭನೇ ಎಲ್ಲರಿಗೂ ಆಗ್ತಿರೋದು. ದುಡ್ಡು ಬಂದರೆ ಯಾರಿಗೆ ನಷ್ಟ ಅಲ್ವಾ? ಅದು ಕಾಂಗ್ರೆಸ್ ಕೊಡುತ್ತೋ BJP ಕೊಡುತ್ತೋ, ದುಡ್ಡು ದುಡ್ಡೇ ಅಲ್ವಾ. BJP ಕೊಟ್ಟರು ದುಡ್ಡೇ, ಕಾಂಗ್ರೆಸ್ ಕೊಟ್ಟರು ದುಡ್ಡೇ, ಎಲ್ಲ ಒಂದೇ ನೋಟೆ, ನೋಟ್ಸಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಪಾಪ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಅಜ್ಜಿಗಳೆಲ್ಲ ಕುತ್ತರಿಸ್ಬಿಟ್ಟು ಜೆಂಟ್ಸ್ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ನನಗೆ ಕನ್ಫ್ಯೂಸ್ ಆಗ್ತಿತ್ತು, ನಾನು ಯಾವ ಲೈನ್ಗೆ ಹೋಗ್ಲಿನಪ್ಪ ಅಂತ ಹೇಳಿಬಿಟ್ಟು. ಫಸ್ಟು ಸೆಕೆಂಡು ಥರ್ಡು ಲೈನ್ಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅಂತ ಕ್ಯೂ ಇತ್ತು. ನಾನು ಸೈಲೆಂಟಾಗಿ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ, ಯಾರಿಗಾದ್ರೂ ಫಸ್ಟು ಬರುತ್ತೇನೋ ನೋಡೋಣ ಅಂತ ಹೇಳಿಬಿಟ್ಟು. ಸ್ವಲ್ಪ ಜನಕ್ಕೆ ಬರ್ತಿದೆ, ಸ್ವಲ್ಪ ಜನಕ್ಕೆ ಬರ್ತಿಲ್ಲ, ಸ್ವಲ್ಪ ಜನ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಮತ್ತೆ ಅಪ್ಡೇಟ್ ಮಾಡಿಸಿ ಅಂತ ಹೇಳ್ತಿದ್ದಾರೆ. ತುಂಬ ಕನ್ಫ್ಯೂಸ್ ಆಗ್ತಿದ್ದಾರೆ ಪಾಪ. ಇಲ್ಲಿ ನೋಡಿ ಅಜ್ಜಿಗಳು ಎಷ್ಟು ಜನ ಪಾಪ ಕುತ್ಕೊಂಡಿದ್ದಾರೆ. ಇವ್ರನ್ನೆಲ್ಲ ನೋಡ್ತಿದ್ರೆ ಎಷ್ಟು ನೀಡಿದೆ ಇವ್ರುಗಳಿಗೆಲ್ಲ ಅಂತ ಅನಿಸುತ್ತೆ ಅಲ್ವಾ? Because ದುಡ್ಡಂದರೆ 1 ರೂಪಾಯಿ ಆದರೂ ಯಾರೂ ಸುಮ್ಮನೆ ಕೊಡಲ್ಲ ಅಂತದ್ರಲ್ಲಿ ಏನಕ್ಕೋ ಹೆಲ್ಪ್ ಆಗ್ತಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರೋದು. ಅದಂತೂ 100% ನಾನು ಹೇಳಬಲ್ಲೆ. Because 2000 ಅಂದರೆ ತುಂಬ ದೊಡ್ಡ ವಿಷಯ ಅಲ್ವಾ, ಎಷ್ಟು ಚಿಕ್ಕ ಅಮೌಂಟ್ ಅಂತೂ ಅಲ್ವೇ ಅಲ್ಲ. ಸೊ ನಾನು ಹೋಗ್ಬಿಟ್ಟು ಒಂದ್ಸಲಿ ಒಳಗಡೆ ವಿಸಿಟ್ ಮಾಡ್ಕೊ ಬರೋಣ, ಆ್ಯಕ್ಚುಲಿ ಏನು ಕೊಡ್ತಾ ಇದ್ದಾರೋ ಇಲ್ವೋ ಅಟ್ಲೀಸ್ಟ್ ಇವ್ರುಗಳಿಗಾದ್ರೂ ಕೇಳ್ಕೊಳ್ಳೋಣ ಒಳಗಡೆ ಆಫೀಸರ್ಸ್ಗೆ ಅಂತ ನಾನು ಬಂದೆ. ಯಾಕಂದರೆ ಸುಮ್ಮನೆ ಲೈನಲ್ಲಿ ಇತ್ಕೊಂಡು ಯಾಕಪ್ಪ ಕಾಯ್ಲಿ ಎಷ್ಟೊತ್ತು, ಶಾರ್ಟ್ಕಟ್ಟಲ್ಲೇ ಕೇಳ್ಕೊ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಇಲ್ಲೊಬ್ಬರು ಮೇಡಮ್ ಇದ್ದಾರೆ, ಅವರು ನನಗೆ ಸ್ವಲ್ಪ ಪರಿಚಯ ಇದ್ದಾರೆ. ಸೊ ಅವ್ರಿಗೆ ಕೇಳ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಇಲ್ಲ ಮೇಡಮ್ ಬರ್ತಾ ಇದೆ, ಹೋಗಿ ಚೆಕ್ ಮಾಡಿ ನೀವು ಅಂತ ಹೇಳ್ಬಿಟ್ಟು. ಸೊ ಮತ್ತೆ ರಿಟರ್ನ್ ಹೋದೆ, ಯಾವ ಲೈನ್ಗೆ ಹೋಗ್ಲಿನಪ್ಪ ನಾನು ಅಂತ ಹೇಳಿಬಿಟ್ಟು, <laughs> because ನನಗಿಂತ ಆಮೇಲೆ ಬಂದವರೆಲ್ಲ ನನ್ನ ಮುಂದೆ ಇದ್ದರು. ಸೊ ಎಲ್ಲರೂ ತಗೊಳ್ಳಿ, ಸೈಲೆಂಟಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ವೀಡಿಯೋ ಮಾಡ್ತಿದ್ರೆ ನನಗೆ ಒಂಥರ ಸ್ವಲ್ಪ ಶೈನ್ ಆಗ್ತಾ ಇತ್ತು, ಯಾಕಂದರೆ ಜನಗಳು ನೋಡ್ತಾ ಇರ್ತಾರಲ್ವ. ನಂತರ ನಿಮಗೂ ಯಾರಿಗೆಲ್ಲ ಮುಜುಗರ ಅನಿಸುತ್ತೆ ವೀಡಿಯೋ ಮಾಡಬೇಕಾದ್ರೆ, ಯಾರಿಗೆಲ್ಲ ವೀಡಿಯೋ ಮುಂದೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಶೈನ್ ಫೀಲ್ ಆಗ್ತೀರಾ, ಸೊ ಕಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಶೈನ್ ಫೀಲ್ ಆಗ್ತಾ ಇರುತ್ತೆ, because ಸಡನ್ನಾಗಿ ವೀಡಿಯೋ ಮಾಡಬೇಕಂದ್ರೆ ಒಂಥರ ಜನಗಳು ನೋಡ್ತಾರಲ್ವಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲೊಬ್ರು ಪಾಪ ನನಗಿಂತ ಮುಂಚೆ ಇವಾಗ ಹೋದ್ರಲ್ವ, ಅವ್ರಿಗೆ 6 ಮಂತ್ಸ್ ಬಂತಂತೆ ಕರೆಕ್ಟಾಗಿ. ಅವರು 6 ತಿಂಗಳ ಹಣವನ್ನು ತಗೊಂಡು ಖುಷಿಯಾಗಿ ಹೋದ್ರು. 6 ತಿಂಗಳಿಂದ ಕಾರಣಾಂತರಗಳಿಂದ ಬಂದಿರಲಿಲ್ವಂತೆ ಅವರು. ಸೊ ಈಗ ಬಂದ್ಬಿಟ್ಟು ತಗೊಂಡೋದ್ರು ನೋಡಿ, ಇವ್ರು ಹೋಗ್ತಾ ಇದ್ರಲ್ವಾ ಆರೆಂಜ್ ಕಲರ್ ಸ್ಯಾರಿ, ಅಜ್ಜಿ ತುಂಬ ಖುಷಿ ಆಗ್ಬಿಟ್ರು, ನನಗೆ 6 ತಿಂಗಳದು ಬಂದ್ಬಿಡ್ತಮ್ಮ ಅಂತ ಹೇಳಿದ್ರು ಪಾಪ. ಓಕೆ ಓಕೆ ಎಂಜಾಯ್ ಮಾಡಿ ಅಜ್ಜಿ ಅಂದ್ಕೊಂಡು ಖುಷಿ ಆಗುತ್ತೆ ಈ ಥರ ದುಡ್ಡಂದರೆ ಯಾರು ಖುಷಿ ಆಗಲ್ಲ, ದುಡ್ಡಂದರೆ ಹೆಣ ಕೂಡ ಎದ್ದು ಕೂತ್ಕೊಳ್ಳುತ್ತೆ ಅನ್ನೋ ಕಾಲ ಈಗ. ಅಂಥದ್ರಲ್ಲಿ 2000 ಅನ್ನೋದು ತುಂಬ ದೊಡ್ಡ ವಿಷಯ. ಅಷ್ಟು ದೊಡ್ಡ ಮನ್ಸು ಮಾಡಿ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಸೊ ಅದಕ್ಕೆ ಯಾವಾಗೂ ಚಿರಋಣಿ ಆಗಿರಬೇಕು. ಅದು ನಮ್ಮ ದುಡ್ಡೇ ಆಗಲಿ ಪರವಾಗಿಲ್ಲ, ಬಟ್ ಯಾವೊಂದು ಸರ್ಕಾರನೂ ಈ ಒಂದು ಭದ್ರತೆನ ಇವಾಗವರೆಗೂ ಮಾಡಿರಲಿಲ್ಲ, ಈ ಒಂದು ಅನುಕೂಲವನ್ನು ಮಾಡಿರಲಿಲ್ಲ. ಈ ಸರ್ಕಾರ ಮಾಡಿದೆ, ಎಷ್ಟೋ ಜನಗಳಿಗೆ ಹೆಲ್ಪ್ ಆಗಿದೆ. ಸೊ ಹೆಲ್ಪ್ ಆಗದಿದ್ದು ಜನಗಳು ಬರ್ತಾರಾ ಪಾಪ? ಎಷ್ಟೋ ಜನಕ್ಕೆ ಫೀಸ್ಗಳಿಗೆ ಕಟ್ತಾ ಇದ್ದಾರೆ, ಎಷ್ಟೋ ಜನ ಮಕ್ಕಳು ಟ್ಯೂಷನ್ಗೆ ಕಟ್ತಾ ಇದ್ದಾರೆ, ಎಷ್ಟೋ ಜನ ರೆಂಟ್ ಆಫ್ ಪೇ ಮಾಡ್ಕೊತಿದ್ದಾರೆ, ಏನೇನೋ ಲಾಟ್ ಆಫ್ ವೆರೈಟೀಸಲ್ಲಿ ಹೆಲ್ಪ್ ಆಗ್ತಾನೆ ಇದೆ. ಸೊ ಪಾಪ ಈ ಒಂದು ಅಜ್ಜಿ ನಿಲ್ತಿದ್ದಾರಲ್ಲ, ಈ ಅಜ್ಜಿ ಹೇಳ್ತಾ ಇದ್ರು, ಈ ಒಂದು ಅಜ್ಜಿ ಏನು ಮಾಡಿದ್ದಾರೆ ಅಂದರೆ ಚಿಕ್ಕದೊಂದು ಪೆಟ್ಟಿಗೆ ಅಂಗಡಿ ಬರುತ್ತೆ ಅಲ್ವಾ, ಆ ಥರ ಪೆಟ್ಟಿಗೆ ಅಂಗಡಿಗೆ ಏನು ಬೇಕೋ ಅದನ್ನು ತೊಗೊಂಡು ಹೋಗ್ತಾರಂತೆ. ಯಾವಾಗೂ ಈ gruhalashmi ಹಣ ಏನು ಬರುತ್ತೆ 2000, 2000 ಬಜೆಟಲ್ಲಿ ಏನೆಲ್ಲ ಗ್ರೋಸರೀಸ್ ಬರುತ್ತೆ, ಲೈಕ್ ಪೆಟ್ಟಿಗೆ ಅಂಗಡಿ ಅಂದರೆ ಗೊತ್ತಲ್ವಾ, ನಾರ್ಮಲಾಗಿ ಚಿಲ್ಲರೆ ಅಂಗಡಿ ಅಂತಾರಲ್ವ, ಆ ಅಂಗಡಿಗೆ ಏನಾದರೂ ಬೇಕು ಅನ್ನೋದು ನಾನು ತೊಗೊಂಡು ಹೋಗ್ತೀನಮ್ಮ ಅಂತ ಹೇಳ್ತಾ ಇದ್ರು. ಸೊ ಅವ್ರಿಗೂ ಅಮೌಂಟ್ ಬಂತು, 2 ತಿಂಗಳದ್ದು 4000 ಬಂತು, ಅವರು ತೊಗೊಂಡ್ರು, ತುಂಬ ಖುಷಿಯಾದರು. ಸೊ ನೋಡಿ, ಏನೋ ಒಂದು ಯೂಸ್ ಮಾಡ್ಕೊತಿದಾರಲ್ವಾ, ಯಾರಿಗೂ ನಷ್ಟ ಅಂತೂ ಇಲ್ಲ, ಲಾಭನೇ ಇದೆ. ನೋಡಿ, ಈ ವಯಸ್ಸಲ್ಲಿ ಪಾಪ ಅಜ್ಜಿಗೆ ಏನಾದರೂ ಒಂದು ಓನ್ ಮಾಡಬೇಕು ಅನ್ನೋದಿದೆ. ಸೊ ಯಾವುದಾದ್ರೂ ಕಾರಣಾಂತರಗಳಿಂದ ಏನಾದರೂ ಒಂದು ಸೈಡ್ ಸಪೋರ್ಟ್ ಅಂತಿದ್ರೆ ಪ್ರತಿಯೊಬ್ಬರು ಸ್ವಾವಲಂಬಿಯಾಗಿ ಬದುಕ್ಬೋದು ಅಲ್ವಾ. ಏನಕ್ಕೋ ಒಂದು ಹೆಲ್ಪ್ ಆಗುತ್ತೆ ಅಂದಮೇಲೆ ಯಾಕೆ ನಾವು ಹೋಗ್ಬಾರ್ದು, ತಗೋಬಾರ್ದು? ಎಷ್ಟೋ ಶ್ರೀಮಂತರುಗಳೆಲ್ಲ ಅಪ್ಲೈ ಮಾಡಿದ್ದಾರೆ. ಸೊ ನಾವೇನಾದ್ರಲ್ಲಿ ಕಮ್ಮಿ ಇಲ್ಲ. ಈ ಮೇಡಮ್ ತುಂಬಾ ಒಳ್ಳೆಯವರು, ನಗ್ನಗ್ತಾ ಆನ್ಸರ್ ಮಾಡ್ತಾರೆ. ಏನೇ ಆಗಲಿ, ಏನಾದರೂ ಎಷ್ಟು ಸ್ಟ್ರಿಕ್ಟ್ ಇದ್ರೂ ನಗ್ನಗ್ತಾ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನನಗೂ ಲೈನಲ್ಲಿ ನಾನು ನಿಂತ್ಕೊಂಡೆ, ನಂದು ಚೆಕ್ ಮಾಡ್ತಾಯಿದ್ರು, ಏನು ಮೇಡಮ್ ಬಂದಿದೆಯಾ ಅಂತ ಹೇಳಿದೆ. ಸೊ ಫೈನಲಿ ನನ್ನ ಅಮೌಂಟು ನನಗೆ ಬಂತು, 2000 ರೂಪಾಯಿ ಫೈನಲಾಗಿ ನಾನು ತಗೊಂಡೆ. ಖುಷಿ ಆಯಿತು. ಯಪ್ಪ ಬರುತ್ತೋ ಇಲ್ವೋ, ಯಾಕಂದರೆ ಮೆಸೇಜೇ ಬರ್ತಿರ್ಲಿಲ್ಲ, ಬರುತ್ತೋ ಇಲ್ವೋ ಅಂತ ಹೋದೆ. ಯಾಕಂದರೆ ಯಾರಿಗೂ ಬಂದಿಲ್ಲ, ನಮ್ಮ ಅಮ್ಮಗೂ ಬಂದಿಲ್ಲ ಹೇಳ್ಬೇಕಂದ್ರೆ. ಸೊ ನನಗೆ ಬರುತ್ತೋ ಇಲ್ಲೋ ಅಂದ್ಕೊಂಡು ಹೋದೆ, ಬಟ್ ಗಾಡ್ ಲಕ್ ಬಂತು, ಖುಷಿ ಆಯಿತು. 2000 ತೊಗೊಂಡಲ್ಲ, ಏನಾದರೂ ಒಂದು ಮನೆಗೆ ಐಟಮ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು, ಮಕ್ಳಿಗೆ ಏನಾದರೂ ತಿನ್ನೋಕೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಪೋಸ್ಟ್ ಆಫೀಸ್ ಆಪೋಸಿಟಲ್ಲೇ ಒಂದು ಫ್ರೆಶ್ ಕ್ಯಾರಿ ಅಂತ ಇದೆ, ಕ್ಯಾರಿ ಫ್ರೆಶ್ ಅಂತ ಹೇಳ್ಬಿಟ್ಟು ದೊಡ್ಡ ಮಿನಿ ಮಾಲ್ ಅಂತಲೇ ಹೇಳ್ಬೋದು. Groceries all in one fruit ಸಿಗುತ್ತೆ, ಗ್ರೋಸರಿ ಸಿಗುತ್ತೆ, ಡ್ರೈ ಫ್ರೂಟ್ ಸಿಗುತ್ತೆ, ಬಿಗ್ ಮಾರ್ಕೆಟ್ ಅಂತಾರಲ್ಲ, ಸೂಪರ್ ಮಾರ್ಕೆಟು, ಆ ಥರ ತುಂಬ ಚೆನ್ನಾಗಿರೋದಿದೆ ಇಲ್ಲಿ. ಸೊ ಹೋಗೋಣ, ಏನಾದರೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ನಾವು ಹೆಣ್ಮಕ್ಳು ಗೊತ್ತಲ್ವಾ, ಏನಾದರೂ ಒಂದು ಅಮೌಂಟ್ ಅಂತ ಬಂದರೆ ಏನಾದರೂ ಒಂದು ಮನೆಗಾಗುವಂತಹ ವಸ್ತುಗಳನ್ನೇ ತೊಗೊತೀವಿ ವಿನಃ ನಮಗೋಸ್ಕರ ಅಂತ ನಾವೇನು ತೊಗೊಳಕ್ಕೆ ಹೋಗೋದಿಲ್ಲ. ಸೊ ನಂತರ ಯಾರೆಲ್ಲ ಥಿಂಕ್ ಮಾಡ್ತೀರಾ ಕಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ಔಟ್ಸೈಡ್ ಏನೂ ತಿನ್ನಬೇಕು ಅನ್ಸಲ್ಲ ಫ್ರೆಂಡ್ಸ್, ಹಾನೆಸ್ಟಾಗಿ ಹೇಳ್ತಿದ್ದೀನಿ. ನಾನು ಸಿಂಗಲ್ ಆಗಿರಬೇಕಾದ್ರೆ ಅಂತೂ 100% ತಿನ್ನಬೇಕು ಅನ್ಸಲ್ಲ. ಅಯ್ಯೋ ಮಕ್ಕಳನ್ನ ಬಿಟ್ಟು ತಿನ್ನಬೇಕಾ, ಮನೆಯವ್ರು ಇಲ್ವಲ್ಲ ಅನ್ನೋ ಒಂದು ಥಾಟ್ ಬೇಗ ಹೊಡೆಯುತ್ತೆ. ಇದ್ರ ತಿನ್ನೋ ಬದಲು ಮಕ್ಕಳಿಗೆ ಏನಾದರೂ ತೊಗೊಂಡು ಹೋಗ್ಬಿಟ್ರೆ ಖುಷಿ ಪಡ್ತಾರಲ್ವ, ಇಲ್ಲ ಮನೆಗೆ ಏನಾದರೂ ಐಟಮ್ ಹೋದರೆ ಅಟ್ಲೀಸ್ಟ್ ಮನೆಗೆ ಯೂಸ್ ಆಗುತ್ತಲ್ಲ, ಈ ಥರ ನಂದು ಮೈಂಡ್ ಸೆಟ್ಟು. ನಂತರ ಯಾರೆಲ್ಲ ಥಿಂಕ್ ಮಾಡ್ತೀರಾ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ದುಡ್ಡು ಬಂದ ತಕ್ಷಣ ಎಂಜಾಯ್ ಮಾಡ್ತೀರಾ, ಔಟ್ಸೈಡ್ ಹೋಗಿ ತಿಂತೀರಾ, ಅವರು ಕಮೆಂಟಲ್ಲಿ ತಿಳಿಸಿ. ನನಗಿಲ್ಲಿ ಏನಾದರೂ ಗ್ರೋಸರೀಸ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ, because ನನಗಿದು ತುಂಬ ಪರ್ಸ್ನಲಾಗಿ ಇಷ್ಟ ಈ ಒಂದು ಸೂಪರ್ ಮಾರ್ಕೆಟು. ಯಾಕಂದರೆ ಸ್ವಲ್ಪ ಮನಿ ಸೇವ್ ಆಗುತ್ತೆ, ಪ್ಲಸ್ ಟೈಮು ಸೇವ್ ಆಗುತ್ತೆ. ಹೆಂಗಂದರೆ ಆಲ್ ಇನ್ ಒನ್ ಎಲ್ಲ ಒಂದೇ ಶಾಪಲ್ಲಿ ಸಿಗ್ಬಿಡುತ್ತೆ. ಅದು ಲೈಕ್ ವೆಜಿಟೇಬಲ್ಸ್ ಆಗಿರ್ಬೋದು, ಲೈಕ್ ನಮಗೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಎನಿ ಒನ್ ಆಗಿರ್ಬೋದು. ಫ್ರೂಟ್ಸಿಂದ ಹಿಡಿದು ನೋಡಿ ಇಲ್ಲಿ ಡ್ರೈ ಫ್ರೂಟ್ಸ್ ಕಾರ್ನರ್ ಇದೆ, ವೆಜಿಟೇಬಲ್ಸು ಕಾರ್ನರ್ ಇದೆ, ಮತ್ತು ಫ್ರೂಟ್ಸ್ ಕಾರ್ನರ್ ಇದೆ, ಎಲ್ಲ ಗ್ರಾಸರೀಸ್ ಕಾರ್ನರ್ ಇದೆ, ಲೈಕ್ ಮೆಡಿಷನ್ಸ್ದು ಕಾರ್ನರ್ ಇದೆ. ಪ್ರತಿಯೊಂದು ಇಲ್ಲಿ ಒಂದೇ ಶಾಪ್ ಆಗಿರೋದ್ರಿಂದ ಟೈಮು ಸೇವ್ ಆಗುತ್ತೆ. ಪ್ಲಸ್ ಪಾಯಿಂಟ್ ಏನಂದರೆ ನಮಗೆ ಬೇಕಾಗಿರುವಂಥ ಐಟಮನ್ನು ನಾವು ಮ್ಯಾನುಫ್ಯಾಕ್ಚರಿಂಗ್ ನೋಡಿಬಿಟ್ಟು ನಾವು ತೊಗೋಬೋದು. ಸ್ವಲ್ಪ ಕಡೆ ಏನು ಮಾಡ್ತೀವಿ ಅಂದರೆ ನಾವು ನಾರ್ಮಲಾಗಿ ಗ್ರಾಸರಿ ಶಾಪ್ಗೆ ಹೋದಾಗ ಅಲ್ಲಿ ಒಂದೊಂದು ಬೈ ಮಿಸ್ಟೇಕ್ ಆಗಿ ಅವರು ಕೊಡೋ ಗಡ್ಬಿಡಿಯಲ್ಲಿ ಎಕ್ಸ್ಪಿರಿ ಡೇಟ್ ಆಗಿರೋದನ್ನ ಒಂದೊಂದ್ಸಲಿ ಕೊಟ್ಬಿಡ್ತಾರೆ. ಪಾಪ ಬೇಕು ಅಂತ ಕೊಡಲ್ಲ, ಫಾರ್ ಅನ್ಫಾರ್ಚುನೇಟ್ಲಿ ಹುಡುಗರು ಕೊಟ್ಬಿಡ್ತಾರೆ. ಬಟ್ ಇಲ್ಲಿ ನಾವು ಕಣ್ತುಂಬ ನೋಡ್ಬೋದು, ಎಷ್ಟರಿಂದ ಎಷ್ಟವರೆಗೂ ಎಕ್ಸ್ಪಿರಿ ಡೇಟ್ ಇದೆ ಅನ್ನೋದು ನಾವು ಚೆಕ್ ಮಾಡ್ಕೋಬೋದು. ಒಂದಿಷ್ಟ ಆಗಲಿಲ್ಲ ಬೇರೆ ಬ್ರ್ಯಾಂಡನ್ನು ಚೆಕ್ ಮಾಡ್ಬೋದು. ಬೇರೆ ಬೇರೆ ವೆರೈಟಿ ಆಗಿರುವಂತಹ ಬ್ರ್ಯಾಂಡ್ಗಳಿರುತ್ತೆ. ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ಬೋದು. ಸೊ ನೋಡಿ ಇಲ್ಲಿ ತುಂಬ ವೆರೈಟಿ ಆಗಿರುವಂತಹ ಕೇಕ್ಸ್ ಇತ್ತು. ನನ್ನ ಮಗಳಿಗೆ ಬ್ರೇಕಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದೇ ಒಂದೊಂದೇ ನೋಡಿಬಿಟ್ಟು ಲಾಸ್ಟ್ಲಿ ನಾನು ಪರ್ಚೇಸ್ ಮಾಡ್ತಿದ್ದೆ. ಇಲ್ಲೂ ಒಂದು ಸ್ವಲ್ಪ ಜನಗಳು ನೋಡ್ತಾ ಇದ್ರು. ಸೊ ಶೈನ್ ಶೈನ್ ಫೀಲ್ ಆಗ್ತಾನೆ ಇತ್ತು ನನಗೆ. ಏನೋಪ್ಪ ಒಂಥರ ವಿಚಿತ್ರ ಅನಿಸ್ತಾ ಇದೆಯಲ್ವ ನನಗೆ ಅಂತ ಒಳಗಡೆನೆ ಅಂದ್ಕೊಂಡು, ಬಟ್ ದೊಡ್ಡ ದೊಡ್ಡದಾಗಿ ಸ್ವಲ್ಪ ತೋರಿಸೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಅಷ್ಟೇ. ನನಗೇನೆಲ್ಲ ಮನೆಗೆ ಬೇಕು, ದಿನನಿತ್ಯದ ಸಾಮಾನುಗಳು ಏನು ಬೇಕು, ಮಕ್ಳಿಗೆ ಏನಾದರೂ ಇಂಪಾರ್ಟೆಂಟ್ ತಿನ್ನೋದೇನಾದರೂ ಬೇಕಾಗಿದೆಯಾ ಬ್ರೇಕ್ಸ್ಗೆ ಎಲ್ಲ ಅಂತ ಹೇಳ್ಬಿಟ್ಟು ನೋಡಿ ತೊಗೊತಾ ಇದ್ದೀನಿ. ಯಾಕಂದರೆ ಈ ಥರ ತೊಗೊಂಡೋದ್ರೆ ಮನೆಯವರು ಸ್ವಲ್ಪ ಖುಷಿ ಆಗ್ತಾರೆ, ಓ ಬಿಡು ಏನೋ ಒಂದು ಬಂದಿದ್ದಲ್ಲಿ ಪಾಪ ಮನೆಗಂತ ಖರ್ಚು ಮಾಡಿದ್ರಳಲ್ವಾ ಅಂತ. ಸೊ ಒಂದು ಖುಷಿನೇ ಬೇರೆ ಅಲ್ವಾ. ಗಂಡ ಹೆಂಡತಿ ಅಂದಮೇಲೆ ಇಬ್ಬರು ಶೇರಿಂಗ್ ಮಾಡ್ಕೊಂಡು ಹೋಗೋದ್ರಲ್ಲಿ ಇರೋ ಜೀವನ ಇರೋದ್ರಲ್ಲಿ ತೃಪ್ತಿ ಬೇರೆ ಯಾವುದ್ರಲ್ಲೂ ಇಲ್ಲ. ನನ್ನ ದುಡ್ಡು ನಾನು ಖರ್ಚು ಮಾಡ್ಕೋತೀನಿ ಅನ್ನೋದು ತುಂಬ ತಪ್ಪು ಕಲ್ಪನೆ. ಸೊ ನಂದೋ ನಿಂದೋ ಪ್ರತಿಯೊಂದು ಇಬ್ಬರದು ಆಗಿರಬೇಕು. ಆ ಒಂದು ಸಂಸಾರ ಬಡತನದಲ್ಲಿದ್ದರೂ ಶ್ರೀಮಂತಿಕೆಗಳಿಗಿಂತ ಏನು ಹಿಂದಕ್ಕಿರೋದಿಲ್ಲ. ನಮ್ಮನೆಯವರು ಈ ಥರ ಖುಷಿ ಆಗ್ತಾರೆ, ಏನಕ್ಕಾದ್ರೂ ಪಾಪ ಅವಳು ಬಂದಾಗ ಕೊಟ್ಬಿಡ್ತಾಳಲ್ವಾ, ಏನು ಇಟ್ಕೊಳ್ಳಲ್ವಲ್ಲ ಅಂತ ಹೇಳ್ಬಿಟ್ಟು ಏನೆಲ್ಲ ಬೇಕು ಅಂತ ನಾನು ತೊಗೊಂಡೆ. ಇದು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಕಾರ್ನರ್ ಅಂತಲೇ ಹೇಳ್ಬೋದು. ಸಿಟಾಫಲ್ ಅವರ ಒಂದು ಮಾಯ್ಶ್ಚರೈಸರ್ ಅಂತೂ ಸೂಪರಾಗಿದೆ ಅಡಿಸ್ನಲ್ಲಿ. ನಿಜವಾಗ್ಲೂ ನನಗೆ ಪರ್ಸ್ನಲಿ ತುಂಬ ಇಷ್ಟ. ಇದ್ರ ಫ್ರಾಗ್ರೆನ್ಸ್ ಆಗಲಿ, ಇದ್ರ ಸ್ಮೆಲ್ ಆಗಲಿ, ಲೈಕ್ ತುಂಬ ಇಷ್ಟ. ಯಾವುದೇ ಥರದ ಇದರಲ್ಲಿ ಸ್ಟಿರಾಯ್ಡ್ ಇಲ್ಲ, ಯಾವುದೇ ಥರದ ಹ್ಯಾಮ್ ಕೆಮಿಕಲ್ ಇಲ್ಲ, ಪ್ಯಾರಾಬಿನ್ ಇಲ್ಲ, ಎಲ್ಲದೂ ಫ್ರೀ ಆಗಿದೆ. ಡರ್ಮಾಟಾಲಜಿ ರೆಕಮೆಂಡೆಡ್ ಅಂತಲೇ ಹೇಳಿದ್ದಾರೆ. ಸೂಪರಾಗಿ ರಿಸಲ್ಟ್ ಅಂತೂ ಕೊಡುತ್ತೆ. ನನಗೆ ಮಾಯ್ಶ್ಚರೈಸರ್ ಒಂದು ಬೇಕಾಗಿತ್ತು, ಅದನ್ನು ತೊಗೊಂಡೆ. ಕೆಲಾಕ್ಸ್ ಬೇಕಾಗಿತ್ತು, ಬಟ್ ತುಂಬ ದೊಡ್ಡ ದೊಡ್ಡ ಪ್ಯಾಕೆಟ್ ಇತ್ತು. ಇಷ್ಟು ದೊಡ್ಡ ಪ್ಯಾಕೆಟ್ ಬೇಕಾ ಅನಿಸ್ಬಿಡ್ತು. Because ನೋಡಿದೆ ತುಂಬ ದೊಡ್ಡ ಪ್ಯಾಕೆಟೇ ಇತ್ತು. ನಾವು ಇಷ್ಟು ದೊಡ್ಡ ಪ್ಯಾಕೆಟ್ ಇದೆ, ಇದಕ್ಕೊಂದು ಸ್ವಲ್ಪ ಚಿಕ್ಕ ಪ್ಯಾಕೆಟ್ಸೇ ಯೂಸ್ ಮಾಡ್ತೀನಿ. Because daily ಮಗಳು ಹೋಗ್ತಾಳಲ್ವ, ಅವಳಿಗೆ ಬ್ರೇಕ್ಫಾಸ್ಟು ಅಂತ ಏನೂ ತಿನ್ನಲ್ಲ ಅವಳು. ಅವಳಿಗೆ ಲೈಟಾಗಿ ಹಾಲಲ್ಲಿ ಹಾಕಿಬಿಟ್ಟು ಕೊಟ್ಬಿಡ್ತೀನಿ. ಇದರಲ್ಲಿ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳಬೇಕು ಅಂದರೆ ಮಿಕ್ಸ್ ಆಗಿರುವಂತಹ ಒಂದು ಡ್ರೈ ಫ್ರೂಟ್ಸ್ ಮಿಕ್ಸ್ ಆಗಿರುವಂತಹ ಒಂದು ಕೆಲಾಗ್ಸ್ ತೊಗೊತೀನಿ ನಾನು. ಇದು ನೋಡಿದೆ, ಬಟ್ ಅದು ಖಾಲಿ ಆಗೋಗಿದೆ ಅಂತ ಹೇಳಿದ್ರು ಅವರು. ಅವ್ರು ಕೇಳಿದ್ದಕ್ಕೆ ಖಾಲಿ ಆಗೋಗಿದೆ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀನಿ ಅಂದರು. ಎಸ್ ಫ್ರೆಂಡ್ಸ್, 2000 ರೂಪಾಯಲ್ಲಿ ನಾನು ಈ ಥರ ಖರ್ಚು ಮಾಡಿಕೊಂಡೆ. ಮನೆಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನು ನಾನು ತಗೊಂಡೆ. So thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ take care, bye bye friends.